ಬ್ಯಾನ್ ಬಡಿದಾಟದ ಕಿಚ್ಚು ರಾಜಕೀಯದಲ್ಲಿ ಸಾಕಷ್ಟು ಜೋರಾಗಿದೆ. ಬಿಕೆ ಹರಿಪ್ರಸಾದ್ RSS ಲಾಠಿಯನ್ನ ಟೀಕಿಸುವ ಭರದಲ್ಲಿ ಬೇಕಾಬಿಟ್ಟಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಈಗ ಇದರ ವಿರುದ್ಧ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸರ್ಕಾರ ಅಂಕುಶ ಹಾಕಿದೆ. ಸರ್ಕಾರಿ ಜಾಗಗಳ ಖಾಸಗಿ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯಗೊಳಿಸುವ ಮೂಲಕ RSS ಬೈಟೆಕ್ ಶಾಖೆಗಳಿಗೆ ಬ್ರೇಕ್ ಹಾಕಿದೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಮಾತಿನ ಯುದ್ಧ ಶುರುವಾಗಿದೆ. ದೊಣ್ಣೆ ಹಿಡಿದು ದನ ಕಾಯೋಕೆ ಹೋಗಿ RSS ಬಗ್ಗೆ ಬಿಕೆ ಹರಿಪ್ರಸಾದ್ ಲೇವಡಿ. ಸರ್ಕಾರಿ ಜಾಗಗಳಲ್ಲಿ RSS ಕಾರ್ಯಕ್ರಮಕ್ಕೆ ಅಂಕುಶ ಹಾಕಿದ ಸರ್ಕಾರದ ನಡೆಯನ್ನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಮರ್ಥಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, RSS ಚಟುವಟಿಕೆಗಳನ್ನ ಟೀಕಿಸಿದ್ದಾರೆ. ಆದರೆ ಟೀಕಿಸುವ ಭರದಲ್ಲಿ ಬಿಕೆ ಹರಿಪ್ರಸಾದ್ ದೊಣ್ಣೆ ಹಿಡಿದುಕೊಂಡು ದನ ಕಾಯೋಕೆ ಹೋಗಿ ಅಂತ RSS ಬಗ್ಗೆ ಲೇವಡಿ ಮಾಡಿದ್ದಾರೆ.
ಇವರು ರಸ್ತೆ ರಸ್ತೆನಲ್ಲಿ ನೀವು ಅದೇನು ಪಥಸಂಚಲನ ಮಾಡಬಹುದು, ಎಲ್ಲಂದ್ರೆ ಅಲ್ಲಿ ಪ್ಯಾಂಟು ಚಡ್ಡಿ ಹಾಕೊಂಡು ಓಡಾಡ್ಬೋದು, ದೊಣ್ಣೆ ಹಿಡ್ಕೊಂಡು ಓಡಾಡ್, ದೊಣ್ಣೆ ಹಿಡ್ಕೊಂಡು ಯಾಕೆ ಓಡಾಡ್ತೀರಾ ನೀವು? ಅದು ಮಾರಕ ಅಸ್ತ್ರ ದೊಣ್ಣೆ. ಅದು ದನಗಳನ್ನ ಎಮ್ಮೆಗಳನ್ನ ಓಡ್ಸಕ್ಕಿರೋದು, ಮನುಷ್ಯರಿಗಲ್ಲ. ಇಲ್ಲ, ಇವ್ರನ್ನೆಲ್ಲ ಅಲ್ಲಿ ಹಾಕಿ ದನ ಕಾಯಕ್ಕೆ ಎಮ್ಮೆ ಕಾಯಕ್ಕೆ ದೊಣ್ಣೆ ಹಿಡ್ಕೊಂಡು ಅವ್ರು ಭಯ ಬೀಳ್ಸಕ್ಕೆ ಬೇರೆಯವ್ರನ್ನ. RSS ಅವರು ದೊಣ್ಣೆ ಹಿಡ್ಕೊಂಡು ತಿರುಗೋದು ಬೇರೆಯವ್ರಿಗೆ ಭಯ ಬೀಳ್ಸಕ್ಕೆ. ಶಿಸ್ತು ಅಂತಕ್ಕಂಥದ್ದು ಅದು ಸರ್ಕಸ್ ಅಲ್ಲಿ ಇರ್ತಕ್ಕಂಥ ಶಿಸ್ತು. ಅಲ್ಲಿ ಕಾಡು ಪ್ರಾಣಿಗಳು ಕೂಡ ರಿಂಗ್ ಲೀಡರ್ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ರಿಂಗ್ ಲೀಡರ್ ಏನೋ ಚೈನ್ ಬಿಚ್ಬಿಟ್ರೆ ಅದು ಹೋಗಿ ಮನುಷ್ಯನ ತಿಂದಾಕ್ಬಿಡುತ್ತೆ. ಆ ತರ ಶಿಸ್ತು.
ನಾವು ಗೋರಕ್ಷಕರು, ದನ ಕಾಯ್ತೇವೆ. ಬಿಕೆ ಹರಿಪ್ರಸಾದ್ಗೆ ಛಲವಾದಿ ಕೌಂಟರ್. ಬಿಕೆ ಹರಿಪ್ರಸಾದ್ ಮಾತಿಗೆ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ನಾವು ಗೋರಕ್ಷಕರು, ಹಾಗಾಗಿ ದನ ಕಾಯ್ತೇವೆ ಅಂತ ಛಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ.
ನಾನು ಹರಿಪ್ರಸಾದ್ ಅವರು ಸೀನಿಯರ್ ನನಗಿಂತ, ರಾಜಕಾರಣದಲ್ಲೂ ಕೂಡ ನನಗಿಂತ ವಯಸ್ಸಿನಲ್ಲೂ ಹಿರಿಯರು ಇರ್ಬೋದು. ನಾನು ಅವ್ರಿಗೆ ಹೇಳ್ತೇನೆ, ಮಾತೆತ್ತಿದ್ರೆ ಅದೇನು RSS ನವರು ಆ ದಂಡ ಹಿಡ್ಕೊಂಡಿರೋದು ದನ ಕಾಯಕ್ಕೆ ಅಂತ. ದನ ಅಂದ್ರೆ ಏನು? ಪಶು. ಪಶುಗಳನ್ನ ಇವತ್ತು ನಾವು ಗೋರಕ್ಷಕರು ಅಂತಂದ್ರೆ ಯಾರು? ನಿಮ್ಮನ್ನಂತರ ಗೋರಕ್ಷಕರು ಯಾರು ಅಂತಂತಂದ್ರೆ ನಮ್ಮವ್ರನ್ನೇ ಅನ್ನೋದು. ನಾವು ಗೋರಕ್ಷಕರು. ಆಮೇಲೆ ದನಗಳು ಕಾಯೋದ ಅದೂ ಸರಿ ಇದೆ.
ಸರ್ಕಾರ RSSಗೆ ಅಂಕುಶ ಹಾಕುವ ಮೂಲಕ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದು ಸಾಲದಕ್ಕೆ ಸಂಘವನ್ನ ಟೀಕಿಸುವ ಮೂಲಕ ಕಾಂಗ್ರೆಸ್ ನಾಯಕರು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿರೋದಂತೂ ಸುಳ್ಳಲ್ಲ. Bureau report, Republic Kannada.
Ban ಬಡಿದಾಟದ ಕಿಚ್ಚು ರಾಜಕೀಯದಲ್ಲಿ ಸಾಕಷ್ಟು ಜೋರಾಗಿದೆ. ಬಿಕೆ ಹರಿಪ್ರಸಾದ್ RSS ಲಾಠಿಯನ್ನ ಟೀಕಿಸುವ ಭರದಲ್ಲಿ ಬೇಕಾಬಿಟ್ಟಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಈಗ ಇದರ ವಿರುದ್ಧ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸರ್ಕಾರ ಅಂಕುಶ ಹಾಕಿದೆ. ಸರ್ಕಾರಿ ಜಾಗಗಳ ಖಾಸಗಿ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯಗೊಳಿಸುವ ಮೂಲಕ RSS ಬೈಟೆಕ್ ಶಾಖೆಗಳಿಗೆ ಬ್ರೇಕ್ ಹಾಕಿದೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಮಾತಿನ ಯುದ್ಧ ಶುರುವಾಗಿದೆ. ದೊಣ್ಣೆ ಹಿಡಿದು ದನ ಕಾಯೋಕೆ ಹೋಗಿ RSS ಬಗ್ಗೆ ಬಿಕೆ ಹರಿಪ್ರಸಾದ್ ಲೇವಡಿ. ಸರ್ಕಾರಿ ಜಾಗಗಳಲ್ಲಿ RSS ಕಾರ್ಯಕ್ರಮಕ್ಕೆ ಅಂಕುಶ ಹಾಕಿದ ಸರ್ಕಾರದ ನಡೆಯನ್ನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಮರ್ಥಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, RSS ಚಟುವಟಿಕೆಗಳನ್ನ ಟೀಕಿಸಿದ್ದಾರೆ. ಆದರೆ ಟೀಕಿಸುವ ಭರದಲ್ಲಿ ಬಿಕೆ ಹರಿಪ್ರಸಾದ್ ದೊಣ್ಣೆ ಹಿಡಿದುಕೊಂಡು ದನ ಕಾಯೋಕೆ ಹೋಗಿ ಅಂತ RSS ಬಗ್ಗೆ ಲೇವಡಿ ಮಾಡಿದ್ದಾರೆ.
ಇವರು ರಸ್ತೆ ರಸ್ತೆನಲ್ಲಿ ನೀವು ಅದೇನು ಪಥಸಂಚಲನ ಮಾಡಬಹುದು, ಎಲ್ಲಂದ್ರೆ ಅಲ್ಲಿ ಪ್ಯಾಂಟು ಚಡ್ಡಿ ಹಾಕೊಂಡು ಓಡಾಡ್ಬೋದು, ದೊಣ್ಣೆ ಹಿಡ್ಕೊಂಡು ದೊಣ್ಣೆ ಹಿಡ್ಕೊಂಡು ಯಾಕೆ ಓಡಾಡ್ತೀರಾ ನೀವು? ಅದು ಮಾರಕ ಅಸ್ತ್ರ ದೊಣ್ಣೆ. ಅದು ದನಗಳನ್ನ ಎಮ್ಮೆಗಳನ್ನ ಓಡ್ಸಕ್ಕಿರೋದು, ಮನುಷ್ಯರಿಗಲ್ಲ. ಇಲ್ಲ ಇವ್ರನ್ನೆಲ್ಲ ಅಲ್ಲಿ ಹಾಕಿ ದನ ಕಾಯಕ್ಕೆ ಎಮ್ಮೆ ಕಾಯಕ್ಕೆ ದೊಣ್ಣೆ ಹಿಡ್ಕೊಂಡು ಅವ್ರು ಭಯ ಬೀಳ್ಸಕ್ಕೆ ಬೇರೆಯವ್ರನ್ನ. RSS ಅವರು ದೊಣ್ಣೆ ಹಿಡ್ಕೊಂಡು ತಿರುಗೋದು ಬೇರೆಯವ್ರಿಗೆ ಭಯ ಬೀಳ್ಸಕ್ಕೆ. ಶಿಸ್ತು ಅಂತಕ್ಕಂಥದ್ದು ಅದು ಸರ್ಕಸ್ ಅಲ್ಲಿ ಇರ್ತಕ್ಕಂಥ ಶಿಸ್ತು. ಅಲ್ಲಿ ಕಾಡು ಪ್ರಾಣಿಗಳು ಕೂಡ ರಿಂಗ್ ಲೀಡರ್ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ರಿಂಗ್ ಲೀಡರ್ ಏನೋ ಚೈನ್ ಬಿಚ್ಬಿಟ್ರೆ ಅದು ಹೋಗಿ ಮನುಷ್ಯನ್ ತಿಂದಾಕ್ಬಿಡುತ್ತೆ. ಆ ತರ ಶಿಸ್ತು.
ನಾವು ಗೋರಕ್ಷಕರು, ದನ ಕಾಯ್ತೇವೆ. ಬಿಕೆ ಹರಿಪ್ರಸಾದ್ಗೆ ಛಲವಾದಿ ಕೌಂಟರ್. ಬಿಕೆ ಹರಿಪ್ರಸಾದ್ ಮಾತಿಗೆ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ನಾವು ಗೋರಕ್ಷಕರು, ಹಾಗಾಗಿ ದನ ಕಾಯ್ತೇವೆ ಅಂತ ಛಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ.
ನಾನು ಹರಿಪ್ರಸಾದ್ ಅವರು ಸೀನಿಯರ್ ನನಗಿಂತ, ರಾಜಕಾರಣದಲ್ಲೂ ಕೂಡ ನನಗಿಂತ ವಯಸ್ಸಿನಲ್ಲೂ ಹಿರಿಯರು ಇರ್ಬೋದು. ನಾನು ಅವ್ರಿಗೆ ಹೇಳ್ತೇನೆ, ಮಾತೆತ್ತಿದ್ರೆ ಅದೇನು RSS ನವರು ಆ ದಂಡ ಹಿಡ್ಕೊಂಡಿರೋದು ದನ ಕಾಯಕ್ಕೆ ಅಂತ. ದನ ಅಂದ್ರೆ ಏನು? ಪಶು. ಪಶುಗಳನ್ನ ಇವತ್ತು ನಾವು ಗೋರಕ್ಷಕರು ಅಂತಂದ್ರೆ ಯಾರು? ನಿಮ್ಮನ್ನಂತರ ಗೋರಕ್ಷಕರು ಯಾರು ಅಂತಂತಂದ್ರೆ ನಮ್ಮವ್ರನ್ನೇ ಅನ್ನೋದು. ನಾವು ಗೋರಕ್ಷಕರು. ಆಮೇಲೆ ದನಗಳು ಕಾಯೋದ ಅದೂ ಸರಿ ಇದೆ.
ಸರ್ಕಾರ RSSಗೆ ಅಂಕುಶ ಹಾಕುವ ಮೂಲಕ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದು ಸಾಲದಕ್ಕೆ ಸಂಘವನ್ನ ಟೀಕಿಸುವ ಮೂಲಕ ಕಾಂಗ್ರೆಸ್ ನಾಯಕರು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿರೋದಂತೂ ಸುಳ್ಳಲ್ಲ. Bureau report, Republic Kannada.
Ban ಬಡಿದಾಟದ ಕಿಚ್ಚು ರಾಜಕೀಯದಲ್ಲಿ ಸಾಕಷ್ಟು ಜೋರಾಗಿದೆ. ಬಿಕೆ ಹರಿಪ್ರಸಾದ್ RSS ಲಾಠಿಯನ್ನ ಟೀಕಿಸುವ ಭರದಲ್ಲಿ ಬೇಕಾಬಿಟ್ಟಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಈಗ ಇದರ ವಿರುದ್ಧ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸರ್ಕಾರ ಅಂಕುಶ ಹಾಕಿದೆ. ಸರ್ಕಾರಿ ಜಾಗಗಳ ಖಾಸಗಿ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯಗೊಳಿಸುವ ಮೂಲಕ RSS ಬೈಟೆಕ್ ಶಾಖೆಗಳಿಗೆ ಬ್ರೇಕ್ ಹಾಕಿದೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಮಾತಿನ ಯುದ್ಧ ಶುರುವಾಗಿದೆ. ದೊಣ್ಣೆ ಹಿಡಿದು ದನ ಕಾಯೋಕೆ ಹೋಗಿ RSS ಬಗ್ಗೆ ಬಿಕೆ ಹರಿಪ್ರಸಾದ್ ಲೇವಡಿ. ಸರ್ಕಾರಿ ಜಾಗಗಳಲ್ಲಿ RSS ಕಾರ್ಯಕ್ರಮಕ್ಕೆ ಅಂಕುಶ ಹಾಕಿದ ಸರ್ಕಾರದ ನಡೆಯನ್ನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಮರ್ಥಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, RSS ಚಟುವಟಿಕೆಗಳನ್ನ ಟೀಕಿಸಿದ್ದಾರೆ. ಆದರೆ ಟೀಕಿಸುವ ಭರದಲ್ಲಿ ಬಿಕೆ ಹರಿಪ್ರಸಾದ್ ದೊಣ್ಣೆ ಹಿಡಿದುಕೊಂಡು ದನ ಕಾಯೋಕೆ ಹೋಗಿ ಅಂತ RSS ಬಗ್ಗೆ ಲೇವಡಿ ಮಾಡಿದ್ದಾರೆ.
ಇವರು ರಸ್ತೆ ರಸ್ತೆನಲ್ಲಿ ನೀವು ಅದೇನು ಪಥಸಂಚಲನ ಮಾಡಬಹುದು, ಎಲ್ಲಂದ್ರೆ ಅಲ್ಲಿ ಪ್ಯಾಂಟು ಚಡ್ಡಿ ಹಾಕೊಂಡು ಓಡಾಡ್ಬೋದು, ದೊಣ್ಣೆ ಹಿಡ್ಕೊಂಡು ದೊಣ್ಣೆ ಹಿಡ್ಕೊಂಡು ಯಾಕೆ ಓಡಾಡ್ತೀರಾ ನೀವು? ಅದು ಮಾರಕ ಅಸ್ತ್ರ ದೊಣ್ಣೆ. ಅದು ದನಗಳನ್ನ ಎಮ್ಮೆಗಳನ್ನ ಓಡ್ಸಕ್ಕಿರೋದು, ಮನುಷ್ಯರಿಗಲ್ಲ. ಇಲ್ಲ ಇವ್ರನ್ನೆಲ್ಲ ಅಲ್ಲಿ ಹಾಕಿ ದನ ಕಾಯಕ್ಕೆ ಎಮ್ಮೆ ಕಾಯಕ್ಕೆ ದೊಣ್ಣೆ ಹಿಡ್ಕೊಂಡು ಅವ್ರು ಭಯ ಬೀಳ್ಸಕ್ಕೆ ಬೇರೆಯವ್ರನ್ನ. RSS ಅವರು ದೊಣ್ಣೆ ಹಿಡ್ಕೊಂಡು ತಿರುಗೋದು ಬೇರೆಯವ್ರಿಗೆ ಭಯ ಬೀಳ್ಸಕ್ಕೆ. ಶಿಸ್ತು ಅಂತಕ್ಕಂಥದ್ದು ಅದು ಸರ್ಕಸ್ ಅಲ್ಲಿ ಇರ್ತಕ್ಕಂಥ ಶಿಸ್ತು. ಅಲ್ಲಿ ಕಾಡು ಪ್ರಾಣಿಗಳು ಕೂಡ ರಿಂಗ್ ಲೀಡರ್ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ರಿಂಗ್ ಲೀಡರ್ ಏನೋ ಚೈನ್ ಬಿಚ್ಬಿಟ್ರೆ ಅದು ಹೋಗಿ ಮನುಷ್ಯನ್ ತಿಂದಾಕ್ಬಿಡುತ್ತೆ. ಆ ತರ ಶಿಸ್ತು.
ನಾವು ಗೋರಕ್ಷಕರು, ದನ ಕಾಯ್ತೇವೆ. ಬಿಕೆ ಹರಿಪ್ರಸಾದ್ಗೆ ಛಲವಾದಿ ಕೌಂಟರ್. ಬಿಕೆ ಹರಿಪ್ರಸಾದ್ ಮಾತಿಗೆ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ನಾವು ಗೋರಕ್ಷಕರು, ಹಾಗಾಗಿ ದನ ಕಾಯ್ತೇವೆ ಅಂತ ಛಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ.
ನಾನು ಹರಿಪ್ರಸಾದ್ ಅವರು ಸೀನಿಯರ್ ನನಗಿಂತ, ರಾಜಕಾರಣದಲ್ಲೂ ಕೂಡ ನನಗಿಂತ ವಯಸ್ಸಿನಲ್ಲೂ ಹಿರಿಯರು ಇರ್ಬೋದು. ನಾನು ಅವ್ರಿಗೆ ಹೇಳ್ತೇನೆ, ಮಾತೆತ್ತಿದ್ರೆ ಅದೇನು RSS ನವರು ಆ ದಂಡ ಹಿಡ್ಕೊಂಡಿರೋದು ದನ ಕಾಯಕ್ಕೆ ಅಂತ. ದನ ಅಂದ್ರೆ ಏನು? ಪಶು. ಪಶುಗಳನ್ನ ಇವತ್ತು ನಾವು ಗೋರಕ್ಷಕರು ಅಂತಂದ್ರೆ ಯಾರು? ನಿಮ್ಮನ್ನಂತರ ಗೋರಕ್ಷಕರು ಯಾರು ಅಂತಂದ್ರೆ ನಮ್ಮವ್ರನ್ನೇ ಅನ್ನೋದು. ನಾವು ಗೋರಕ್ಷಕರು. ಆಮೇಲೆ ದನಗಳು ಕಾಯೋದ ಅದೂ ಸರಿ ಇದೆ.
ಸರ್ಕಾರ RSSಗೆ ಅಂಕುಶ ಹಾಕುವ ಮೂಲಕ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದು ಸಾಲದಕ್ಕೆ ಸಂಘವನ್ನ ಟೀಕಿಸುವ ಮೂಲಕ ಕಾಂಗ್ರೆಸ್ ನಾಯಕರು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿರೋದಂತೂ ಸುಳ್ಳಲ್ಲ. Bureau report, Republic Kannada.
Ban ಬಡಿದಾಟದ ಕಿಚ್ಚು ರಾಜಕೀಯದಲ್ಲಿ ಸಾಕಷ್ಟು ಜೋರಾಗಿದೆ. ಬಿಕೆ ಹರಿಪ್ರಸಾದ್ RSS ಲಾಠಿಯನ್ನ ಟೀಕಿಸುವ ಭರದಲ್ಲಿ ಬೇಕಾಬಿಟ್ಟಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಈಗ ಇದರ ವಿರುದ್ಧ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸರ್ಕಾರ ಅಂಕುಶ ಹಾಕಿದೆ. ಸರ್ಕಾರಿ ಜಾಗಗಳ ಖಾಸಗಿ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯಗೊಳಿಸುವ ಮೂಲಕ RSS ಬೈಟೆಕ್ ಶಾಖೆಗಳಿಗೆ ಬ್ರೇಕ್ ಹಾಕಿದೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಮಾತಿನ ಯುದ್ಧ ಶುರುವಾಗಿದೆ. ದೊಣ್ಣೆ ಹಿಡಿದು ದನ ಕಾಯೋಕೆ ಹೋಗಿ RSS ಬಗ್ಗೆ ಬಿಕೆ ಹರಿಪ್ರಸಾದ್ ಲೇವಡಿ. ಸರ್ಕಾರಿ ಜಾಗಗಳಲ್ಲಿ RSS ಕಾರ್ಯಕ್ರಮಕ್ಕೆ ಅಂಕುಶ ಹಾಕಿದ ಸರ್ಕಾರದ ನಡೆಯನ್ನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಮರ್ಥಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, RSS ಚಟುವಟಿಕೆಗಳನ್ನ ಟೀಕಿಸಿದ್ದಾರೆ. ಆದರೆ ಟೀಕಿಸುವ ಭರದಲ್ಲಿ ಬಿಕೆ ಹರಿಪ್ರಸಾದ್ ದೊಣ್ಣೆ ಹಿಡಿದುಕೊಂಡು ದನ ಕಾಯೋಕೆ ಹೋಗಿ ಅಂತ RSS ಬಗ್ಗೆ ಲೇವಡಿ ಮಾಡಿದ್ದಾರೆ.
ಇವರು ರಸ್ತೆ ರಸ್ತೆನಲ್ಲಿ ನೀವು ಅದೇನು ಪಥಸಂಚಲನ ಮಾಡಬಹುದು, ಎಲ್ಲಂದ್ರೆ ಅಲ್ಲಿ ಪ್ಯಾಂಟು ಚಡ್ಡಿ ಹಾಕೊಂಡು ಓಡಾಡ್ಬೋದು, ದೊಣ್ಣೆ ಹಿಡ್ಕೊಂಡು ದೊಣ್ಣೆ ಹಿಡ್ಕೊಂಡು ಯಾಕೆ ಓಡಾಡ್ತೀರಾ ನೀವು? ಅದು ಮಾರಕ ಅಸ್ತ್ರ ದೊಣ್ಣೆ. ಅದು ದನಗಳನ್ನ ಎಮ್ಮೆಗಳನ್ನ ಓಡ್ಸಕ್ಕಿರೋದು, ಮನುಷ್ಯರಿಗಲ್ಲ.
ಇಲ್ಲ, ಇವ್ರನ್ನೆಲ್ಲ ಅಲ್ಲಿ ಹಾಕಿ ದನ ಕಾಯಕ್ಕೆ, ಎಮ್ಮೆ ಕಾಯಕ್ಕೆ ದೊಣ್ಣೆ ಹಿಡ್ಕೊಂಡು ಅವ್ರು ಭಯ ಬೀಳ್ಸಕ್ಕೆ ಬೇರೆಯವ್ರನ್ನ. RSS ಅವರು ದೊಣ್ಣೆ ಹಿಡ್ಕೊಂಡು ತಿರುಗೋದು ಬೇರೆಯವ್ರಿಗೆ ಭಯ ಬೀಳ್ಸಕ್ಕೆ. ಶಿಸ್ತು ಅಂತಕ್ಕಂಥದ್ದು ಅದು ಸರ್ಕಸ್ ಅಲ್ಲಿ ಇರ್ತಕ್ಕಂಥ ಶಿಸ್ತು. ಅಲ್ಲಿ ಕಾಡು ಪ್ರಾಣಿಗಳು ಕೂಡ ರಿಂಗ್ ಲೀಡರ್ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ರಿಂಗ್ ಲೀಡರ್ ಏನೋ ಚೈನ್ ಬಿಚ್ಬಿಟ್ರೆ ಅದು ಹೋಗಿ ಮನುಷ್ಯನ್ ತಿಂದಾಕ್ಬಿಡುತ್ತೆ. ಆ ತರ ಶಿಸ್ತು.
ನಾವು ಗೋರಕ್ಷಕರು, ದನ ಕಾಯ್ತೇವೆ. ಬಿಕೆ ಹರಿಪ್ರಸಾದ್ಗೆ ಛಲವಾದಿ ಕೌಂಟರ್. ಬಿಕೆ ಹರಿಪ್ರಸಾದ್ ಮಾತಿಗೆ ಕೇಸರಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ನಾವು ಗೋರಕ್ಷಕರು, ಹಾಗಾಗಿ ದನ ಕಾಯ್ತೇವೆ ಅಂತ ಛಲವಾದಿ ನಾರಾಯಣಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ.
ನಾನು ಹರಿಪ್ರಸಾದ್ ಅವರು ಸೀನಿಯರ್ ನನಗಿಂತ, ರಾಜಕಾರಣದಲ್ಲೂ ಕೂಡ ನನಗಿಂತ ವಯಸ್ಸಿನಲ್ಲೂ ಹಿರಿಯರು ಇರ್ಬೋದು. ನಾನು ಅವ್ರಿಗೆ ಹೇಳ್ತೇನೆ, ಮಾತೆತ್ತಿದ್ರೆ ಅದೇನು RSS ನವರು ಆ ದಂಡ ಹಿಡ್ಕೊಂಡಿರೋದು ದನ ಕಾಯಕ್ಕೆ ಅಂತ. ದನ ಅಂದ್ರೆ ಏನು? ಪಶು. ಪಶುಗಳನ್ನ ಇವತ್ತು ನಾವು ಗೋರಕ್ಷಕರು ಅಂತಂದ್ರೆ ಯಾರು? ನಿಮ್ಮನ್ನಂತರ ಗೋರಕ್ಷಕರು ಯಾರು ಅಂತಂದ್ರೆ ನಮ್ಮವ್ರನ್ನೇ ಅನ್ನೋದು. ನಾವು ಗೋರಕ್ಷಕರು. ಆಮೇಲೆ ದನಗಳು ಕಾಯೋದ ಅದೂ ಸರಿ ಇದೆ.
ಸರ್ಕಾರ RSSಗೆ ಅಂಕುಶ ಹಾಕುವ ಮೂಲಕ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದು ಸಾಲದಕ್ಕೆ ಸಂಘವನ್ನ ಟೀಕಿಸುವ ಮೂಲಕ ಕಾಂಗ್ರೆಸ್ ನಾಯಕರು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿರೋದಂತೂ ಸುಳ್ಳಲ್ಲ. Bureau report, Republic Kannada.